Dear brothers and sisters, today according to Acts 10:35, may the Lord bless you and accept you as a sweet aroma.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಪೊಸ್ತಲರ ಕೃತ್ಯ 10:35 ಪ್ರಕಾರ ಕರ್ತನು ನಿಮ್ಮನ್ನು ಸುಗಂಧ ವಾಸನೆಯಾಗಿ ಸ್ವೀಕರಿಸಲಿ.
Here the Bible says in every nation, the person who fears God and does what is right by seeking Him is acceptable and welcomed by Him.
ಇಲ್ಲಿ ಸತ್ಯವೇದವು ಹೇಳುತ್ತದೆ, ಪ್ರತಿಯೊಂದು ಜನಾಂಗದಲ್ಲಿ ತಮಗೆ ಭಯಪಡುವ ಮತ್ತು ಸರಿಯಾದದ್ದನ್ನು ಮಾಡುವ ಜನರನ್ನು ಆತನು ಸ್ವೀಕರಿಸುತ್ತಾನೆ.
The fear of the Lord is a sweet aroma before God.
ಕರ್ತನ ಭಯವೇ ದೇವರ ಮುಂದೆ ಅದು ಸುಗಂಧ ಸುವಾಸನೆಯಾಗಿದೆ.
Here in Acts 10:2, Cornelius is clearly presented as one who fears God and works righteousness.
ಅಪೊಸ್ತಲರ ಕೃತ್ಯ 10:2 ಕೊರ್ನೇಲ್ಯನು ದೇವರಿಗೆ ಭಯಪಡುವಂಥ ವ್ಯಕ್ತಿ ಮತ್ತು ನೀತಿವಂತನಾಗಿದ್ದನು.
He is called a devout man, one who feared God.
ದೇವ ಭಕ್ತನು, ದೇವರಿಗೆ ಭಯಪಡುವವನು ಎಂದು ಕರೆಯಲ್ಪಟ್ಟನು.
He gave to the poor too and prayed to God always.
ಆತನು ಬಡ ಜನರಿಗೆ ದಾನ ಧರ್ಮ ಕೊಡುತ್ತಾ ಯಾವಾಗಲೂ ನಿತ್ಯ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದನು.
For him to believe God is a rare thing.
ಅವನಿಗೆ ದೇವರಲ್ಲಿ ನಂಬುವುದು ಎಂದರೆ ಬಹಳ ವಿರಳವಾಗಿತ್ತು.
Cornelius is not a Jew to believe Jesus.
ಕೊರ್ನೆಲ್ಲನು ಯೇಸುವನ್ನು ನಂಬುವುದಕ್ಕಾಗಿ ಅವನೊಬ್ಬ ಯಹೂದಿಯಾಗಿರಲಿಲ್ಲ.
He is a Roman centurion.
ಅವನು ರೋಮ ಶತಾಧಿಪತಿಯಾಗಿದ್ದನು.
As he feared God and worked righteousness, he was accepted by God.
ಅವನು ದೇವರಿಗೆ ಭಯಪಟ್ಟು ನೀತಿಯಲ್ಲಿ ನಡೆದದರಿಂದ ದೇವರಿಂದ ಸ್ವೀಕರಿಸಲ್ಪಟ್ಟನು.
God is not a respecter of person.
ದೇವರು ಪಕ್ಷಪಾತಿಯಲ್ಲ.
Whoever you may be, you can just believe Jesus.
ನೀವು ಯಾರೇ ಆಗಿದ್ದರೂ ಯೇಸುವಿನಲ್ಲಿ ನಂಬಿಕೆ ಇಡಿರಿ.
In Romans 4:3, the Bible says, Abraham believed God and it was credited to him as righteousness.
ರೋಮ 4:3 ಹೇಳಲ್ಪಟ್ಟಿದೆ, ಅಬ್ರಹಾಮನು ದೇವರಲ್ಲಿ ನಂಬಿಕೆ ಇಟ್ಟನು, ಅದು ಅವನಿಗೆ ನೀತಿವಂತಿಕೆ ಎಂದು ಎಣಿಸಲ್ಪಟ್ಟಿತು.
When we just believe God, the Lord says to us that you are a righteous person.
ನಾವು ದೇವರಲ್ಲಿ ನಂಬಿಕೆ ಇಡುವಾಗ ದೇವರು ನಮ್ಮನ್ನು ನೀತಿವಂತರೆಂದು ಕರೆಯುತ್ತಾನೆ.
Our own righteousness is a filthy rag, says the Bible in Isaiah 64:6.
ನಮ್ಮ ಸ್ವನೀತಿ ಹೊಲೆಯ ಬಟ್ಟೆಯಂತಿದೆ ಎಂದು ಯೆಶಾಯ 64:6 ಸತ್ಯವೇದವು ಹೇಳುತ್ತದೆ.
But then Jesus, by his sacrifice as a sweet aroma to God, he exchanges our filthy rags into righteousness.
ಆದರೆ ಯೇಸು ತನ್ನ ತ್ಯಾಗದ ಮೂಲಕ ದೇವರಿಗೆ ಸುಗಂಧ ದ್ರವ್ಯವಾಗಿ ಅರ್ಪಿಸಲ್ಪಟ್ಟನು. ನಮ್ಮ ಹೊಲೆಯ ಬಟ್ಟೆಯನ್ನು ಆತನು ವಿನಿಮಯ ಮಾಡಿಕೊಂಡು ನೀತಿವಂತನಾಗಿ ಮಾಡಿದನು.
Because of Jesus' Righteousness, we are accepted by God.
ಯೇಸು ಕ್ರಿಸ್ತನ ನೀತಿವಂತಿಕೆಯಿಂದ ದೇವರು ನಮ್ಮನ್ನು ಸ್ವೀಕರಿಸಿದ್ದಾರೆ.
In 2 Corinthians 2:14 and 15, the Bible says, in Christ, God always leads us into a triumphal procession, and through us, God spreads the fragrance of the knowledge of Him everywhere.
2 ಕೊರಿಂಥ 2:14-15 ಸತ್ಯವೇದವು ಹೇಳುತ್ತದೆ, ಕ್ರಿಸ್ತನ ಮುಖಾಂತರ ನಮ್ಮನ್ನು ವಿಜಯೋತ್ಸವದತ್ತ ನಡೆಸುವ ಮೂಲಕ ತನ್ನ ಜ್ಞಾನವೆಂಬ ಸುವಾಸನೆಯನ್ನು ಎಲ್ಲ ಸ್ಥಳಗಳಲ್ಲಿ ಹರಡಿಸಿದ್ದಾನೆ.
And as in the next verse, the Lord calls us as His sweet incense.
ಮುಂದಿನ ವಾಕ್ಯದಲ್ಲಿ ನಮ್ಮನ್ನು ನೋಡಿ ಕರ್ತನು ಪರಿಮಳವಾಗಿ ನಮ್ಮನ್ನು ಕರೆಯುತ್ತಾನೆ.
What a sweet thing it is to be accepted by the Almighty God.
ಸರ್ವಶಕ್ತನಾದ ದೇವರಿಂದ ಸ್ವೀಕರಿಸಲ್ಪಡುವುದು ಎಷ್ಟೋ ಮಧುರವಾದದಲ್ಲವೇ?
This happens only when we believe in God.
ನಾವು ದೇವರಲ್ಲಿ ನಂಬುವಾಗ ಮಾತ್ರವೇ ಇದು ನಡೆಯುತ್ತದೆ.
In our prayer festivals and Jesus Calls, people just have simple faith and come and believe for them to have a miracle.
ನಮ್ಮ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಉತ್ಸವಗಳಲ್ಲಿ ಅದ್ಭುತ ಹೊಂದಿಕೊಳ್ಳುವುದಕ್ಕೋಸ್ಕರ ಜನರು ಸರಳವಾದ ನಂಬಿಕೆಯನ್ನು ಇಟ್ಟು ಬರುತ್ತಾರೆ.
There may be lakhs of people gathered there.
ಅಲ್ಲಿ ಲಕ್ಷಾಂತರ ಜನರು ಸೇರಿ ಬಂದಿರಬಹುದು.
But then in the midst of so much of crowd, they just cling on to God, believe Him, and take a miracle from the hand of God.
ಬಹಳ ದೊಡ್ಡ ಜನಸಮೂಹದ ಮಧ್ಯದಲ್ಲಿಯೂ ಅವರು ದೇವರನ್ನೇ ಹಿಡಿದುಕೊಂಡು ನಂಬಿಕೆಯ ಮೂಲಕ ದೇವರ ಹಸ್ತದಿಂದ ಅದ್ಭುತವನ್ನು ಪಡೆದುಕೊಳ್ಳುತ್ತಾರೆ.
They think as if God is for them alone.
ದೇವರು ಅವರಿಗಾಗಿ ಮಾತ್ರವೇ ಇದ್ದಾನೆ ಎಂದು ಅಂದುಕೊಳ್ಳುತ್ತಾರೆ.
This faith, this belief is credited to them as righteousness.
ಆ ನಂಬಿಕೆಯಿಂದಲೇ ಅವರು ನೀತಿವಂತರೆಂದು ಎಣಿಸಲ್ಪಡುತ್ತಾರೆ.
And so God accepts them and He does miracles.
ಮತ್ತು ದೇವರು ಅವರನ್ನು ಸ್ವೀಕರಿಸಿ ಅವರಿಗಾಗಿ ಅದ್ಭುತ ಮಾಡುತ್ತಾರೆ.
They just get up from the wheelchair.
ಅವರು ಗಾಲಿ ಕುರ್ಚಿಗಳಿಂದ ಮೇಲೆ ಎದ್ದೇಳುತ್ತಾರೆ.
Their chains are broken.
ಅವರ ಸರಪಳಿಗಳು ಕಳಚಿ ಬೀಳುತ್ತವೆ.
They are filled with the Holy Spirit.
ಅವರು ಪವಿತ್ರಾತ್ಮನಿಂದ ತುಂಬಲ್ಪಡುತ್ತಾರೆ.
And there in the ground, we can literally smell the sweet fragrance of God.
ಆ ಮೈದಾನದಲ್ಲಿ ನಾವು ವಾಸ್ತವವಾಗಿ ದೇವರ ಪರಿಮಳ ಅನುಭವಿಸುತ್ತೇವೆ.
You are also accepted by God, dear friend,
ಪ್ರಿಯ ಸ್ನೇಹಿತರೆ, ನೀವು ಕೂಡ ದೇವರಿಂದ ಸ್ವೀಕರಿಸಲ್ಪಟ್ಟಿದ್ದೀರಿ.
as you have believed in God.
ದೇವರಲ್ಲಿ ನೀವು ನಂಬಿಕೆ ಇಟ್ಟಿರುವಾಗ
I know for sure a miracle will happen to you also.
ನಿಮಗೂ ಕೂಡ ಅದ್ಭುತ ಆಗುತ್ತೆ ಎಂದು ನನಗೆ ನಂಬಿಕೆ ಇದೆ.
Let me pray for you.
ನಿಮಗೋಸ್ಕರ ನಾನು ಪ್ರಾರ್ಥಿಸುತ್ತೇನೆ.
Father, let your hand come upon your son, your daughter, even now to give them a miracle, Lord.
ತಂದೆಯೇ, ನಿನ್ನ ಮಗನ ಮಗಳ ಮೇಲೆ ಈಗಲೇ ಅದ್ಭುತ ಕೊಡುವುದಕ್ಕಾಗಿ ನಿನ್ನ ಹಸ್ತ ಇಳಿದು ಬರಲಿ.
Father, as they have come with simple faith, believing in your word, Father, perform a miracle, Lord.
ಕರ್ತನೆ, ಸರಳ ನಂಬಿಕೆಯಿಂದ ಒಂದು ಅದ್ಭುತಕ್ಕಾಗಿ ಅವರು ಬಂದಿರುವಾಗ ತಂದೆಯೇ, ಅವರಿಗೋಸ್ಕರ ಅದ್ಭುತ ಮಾಡು.
Their house, let it be built miraculously.
ಅವರ ಮನೆಯು ಅದ್ಭುತಕರವಾಗಿ ಅದು ಕಟ್ಟಲ್ಪಡಲಿ.
Sometimes they may have human fear and they may say, will this happen in my life?
ಕೆಲವು ಸಾರಿ ಮನುಷ್ಯರ ಭಯ ಅವರಿಗಿರಬಹುದು, ಇದು ನನ್ನ ಜೀವಿತದಲ್ಲಿ ನಡೆಯುತ್ತದೋ ಎಂದು ಅಂದುಕೊಳ್ಳಬಹುದು.
But then, Lord, give them the faith to believe right now.
ಕರ್ತನೆ, ಅವರು ವಿಶ್ವಾಸ ಮಾಡುವುದಕ್ಕೆ ನಂಬಿಕೆಯನ್ನು ಈಗಲೇ ಒದಗಿಸಿಕೊಡು.
Let the husband and wife come together.
ಪತಿ ಪತ್ನಿಯು ಏಕತೆಯಲ್ಲಿ ಬರಲಿ.
Let the children be brought to them.
ಮಕ್ಕಳು ಅವರ ಕಡೆಗೆ ತರಲ್ಪಡಲಿ.
Let miracles happen right now as they are watching now.
ಕರ್ತನೆ, ಈಗಲೇ ಅವರು ನೋಡುವಾಗ ಅದ್ಭುತಗಳು ಅವರಿಗಾಗಿ ನಡೆಯಲಿ.
Lord, bring both the hearts and the hearts of the family together and bind them, Lord.
ಕರ್ತನೆ, ಇಬ್ಬರ ಹೃದಯ ಮತ್ತು ಕುಟುಂಬದ ಹೃದಯ ಒಂದಾಗಿ ಕಟ್ಟಲ್ಪಡಲಿ.
Let their family be built today.
ಕರ್ತನೆ, ಇಂದೇ ಅವರ ಕುಟುಂಬ ಕಟ್ಟಲ್ಪಡಲಿ.
Let salvation come into the family today.
ಕರ್ತನೆ, ಇಂದೇ ಕುಟುಂಬಕ್ಕೆ ರಕ್ಷಣೆ ಉಂಟಾಗಲಿ.
Let all the divisions that had been brought by the devil be gone in Jesus' name.
ಸೈತಾನನಿಂದ ಕುಟುಂಬದಲ್ಲಿ ಬಂದಂಥ ಎಲ್ಲ ಒಡಕುಗಳು ಯೇಸುವಿನ ನಾಮದಲ್ಲಿ ಹೋಗಲಿ.
Build their lives, Lord.
ಕರ್ತನೆ, ಅವರ ಜೀವಿತ ಕಟ್ಟು.
Those who are yet to be married, let them be married very soon.
ಕರ್ತನೆ, ಇನ್ನು ಯಾರಿಗೆ ಮದುವೆಯಾಗಿಲ್ಲವೋ ಬೇಗನೆ ಅವರಿಗೆ ಮದುವೆಯಾಗಲಿ.
Father, let him perform a miracle today, Lord.
ಇಂದೇ ಅವರಿಗಾಗಿ ಅದ್ಭುತ ಮಾಡು.
Let the favor of God come upon them today, now, Lord.
ಕರ್ತನೆ, ಇಂದೇ ಈಗಲೇ ನಿನ್ನ ದಯೆ ಅವರ ಮೇಲೆ ಇಳಿದು ಬರಲಿ.
Those who are not able to conceive, let them conceive miraculously.
ಯಾರು ಗರ್ಭಧರಿಸುವುದಕ್ಕೆ ಆಗುತ್ತಿಲ್ಲವೋ ಅದ್ಭುತಕರವಾಗಿ ಗರ್ಭಧರಿಸಲಿ.
Those who do not have a job, let them have a job today, Lord.
ಇಂದೇ ಕರ್ತನೆ, ಯಾರಿಗೆ ಉದ್ಯೋಗವಿಲ್ಲ ಅವರು ಹೊಂದಿಕೊಳ್ಳಲಿ.
Lord, according to their faith, let it be so.
ಕರ್ತನೆ, ಅವರ ನಂಬಿಕೆಯಂತೆ ಅವರಿಗೆ ಆಗಲಿ.
Father, honor them today, Lord.
ಕರ್ತನೆ, ಇಂದೇ ಅವರನ್ನು ಸನ್ಮಾನಿಸು.
Honor them today, Lord.
ಇಂದೇ ಅವರನ್ನು ಸನ್ಮಾನಿಸು.
Let your people be healed today, Lord.
ಇಂದೇ ನಿನ್ನ ಮಕ್ಕಳು ಸ್ವಸ್ಥರಾಗಲಿ.
Father, they may be going through treatment, but then today let a miracle happen.
ತಂದೆಯೇ, ಅವರು ಚಿಕಿತ್ಸೆ ತೆಗೆದುಕೊಳ್ಳುತ್ತಿರಬಹುದು, ಆದರೆ ಇಂದೇ ಅದ್ಭುತ ಉಂಟಾಗಲಿ.
Touch and heal them, Lord.
ಅವರನ್ನು ಮುಟ್ಟಿ ಸ್ವಸ್ಥ ಮಾಡು.
Wherever they are, let your nail-pierced hand come upon them and touch them, Lord.
ಅವರು ಎಲ್ಲೇ ಇದ್ದರೂ ನಿಮ್ಮ ಗಾಯವುಳ್ಳ ಹಸ್ತಗಳು ಅವರ ಮೇಲೆ ಬಂದವರನ್ನು ಮುಟ್ಟಲಿ.
Let their prayers also be heard by God.
ದೇವರೇ, ಅವರ ಪ್ರಾರ್ಥನೆಗಳು ನಿನ್ನಿಂದ ಕೇಳಲ್ಪಡಲಿ.
Bless them today, Lord.
ಇಂದೇವರನ್ನು ಆಶೀರ್ವದಿಸು.
Lord, let them have the faith to receive a miracle even now.
ಕರ್ತನೆ, ಈಗಲೇ ಅವರ ಅದ್ಭುತ ಹೊಂದುವುದಕ್ಕಾಗಿ ನಂಬಿಕೆ ಹೊಂದಲಿ.
Make your people strong.
ನಿನ್ನ ಜನರನ್ನು ಶಕ್ತರಾಗಿ ಮಾಡು.
Father, let your hand, let the Spirit of God fall upon them, Lord.
ಕರ್ತನೆ, ನಿನ್ನ ಆತ್ಮನು ಅವರ ಮೇಲೆ ಸುರಿಸಲ್ಪಡಲಿ.
Thank you for blessing them with all your heart.
ನಿನ್ನ ಹೃದಯದಿಂದ ಅವರನ್ನು ಆಶೀರ್ವದಿಸಿದ್ದಕ್ಕಾಗಿ ವಂದನೆ, ಯೇಸುವಿನ ನಾಮದಲ್ಲಿ.
In Jesus' name. God bless you, friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
I know the Lord has touched you today.
ಇಂದು ದೇವರು ನಿಮ್ಮನ್ನು ಸ್ಪರ್ಶಿಸಿದ್ದಾರೆಂದು ನನಗೆ ಗೊತ್ತು.
As you have received a miracle today, don't forget to write to us.
ನೀವು ಇಂದು ಅದ್ಭುತ ಹೊಂದಿಕೊಂಡಿರುವಾಗ ಹಿಂತಿರುಗಿ ನಮಗೆ ಬರೆಯುವುದಕ್ಕೆ ಮರೆತು ಹೋಗಬೇಡಿರಿ.
As you would testify, it will encourage others to receive miracles.
ನೀವು ಸಾಕ್ಷಿ ಕೊಡುವಾಗ ಅದು ಬೇರೆಯವರು ಅದ್ಭುತ ಹೊಂದಿಕೊಳ್ಳುವುದಕ್ಕೆ ಪ್ರೋತ್ಸಾಹಿಸುತ್ತದೆ.
Please contact us through the prayer towers
ಪ್ರಾರ್ಥನಾ ಗೋಪುರದ ಮೂಲಕ ನಮ್ಮನ್ನು ದಯವಿಟ್ಟು ಸಂಪರ್ಕಿಸಿರಿ.
and honor God through your testimony.
ನಿಮ್ಮ ಸಾಕ್ಷಿಯ ಮೂಲಕ ದೇವರನ್ನು ಸನ್ಮಾನಿಸಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.